ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದರೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದರೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿತ್ತೊಡೆ ನಾನೆತ್ತಿಕೊಂಬುವುದಕ್ಕೆ ಮುನ್ನವೇ ನೀನೆತ್ತಿಕೊಂಬಂತೆ ಮಾಡ ಚನ್ನಮಲ್ಲಿಕಾರ್ಜುನಯ್ಯ.
ಅಕ್ಕ ಮಹಾದೇವಿ ವೈರಾಗ್ಯ ಬಂದಂಥ ಮಹಿಳೆ, ವೈರಾಗ್ಯ ನಿಧಿ ಆಕೆ, ಕನ್ನಡದ ಪ್ರಥಮ ಕವಿಯಿತ್ರಿ. ಅಕ್ಕಿ ಹೇಳೋದು ಒಂದು ವಚನ, ಆ ವಚನವೇ ಇದು: ಮನೆ ಮನೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ. ವೈರಾಗ್ಯ ಅಂದರೆ ಸಾಮಾನ್ಯ ಅಲ್ಲ, ಅದು ಮನುಷ್ಯನ ಸ್ವಭಾವ. ಹೊಟ್ಟಿಗಿರದೇ ಇದ್ರೆ ಮನೆ ಮನೆ ಕೈಯೊಡ್ಡಿ ಬೇಡ್ತಾನೆ ಅಂತ ಹೇಳ್ತಾಳೆ. ಕೈಯೊಡ್ಡಿ ಬೇಡಿದಡೆ ಇಕ್ಕದಂತೆ ಮಾಡಯ್ಯ. ಅವರೇನೋ ನೀಡ್ತಾರ, ನೀಡಲಾರದಂಗ ಮಾಡು. ಅಕಸ್ಮಾತ್ ನೀಡಿದರೆ ಕೆಳಗೆ ಬೀಳುವಂತೆ ಮಾಡು. ಕೆಳಗೆ ಬೀಳ್ತದೆ, ನಾನು ಎತ್ಕೊಳ್ಬೇಕು ಅಂತ ಆಸೆ ಆಗ್ತದೆ. ಅಷ್ಟರಲ್ಲಿ ಒಂದು ಶುನ ಶುನಕ ನಾಯಿ ಬಂದು ಬಿದ್ದಿದ್ದನ್ನು ಎತ್ಕೊಂಡು ದೂರ ಹೋಗಲಿ, ನನಗೆ ಸಿಗಬಾರ್ದು ಅಂತ ವೈರಾಗ್ಯದ ತುಟ್ಟು ತುದಿಯಲ್ಲಿ ನಿಂತಂತ ಅಕ್ಕ ಮಹಾದೇವಿ ಹೇಳುವ ಮಾತಿದು.